ಜೀವನದೊಳಗೆ ಟೋಟಲ್ ಇದೆ ಎಷ್ಟನೇ ಪ್ರೊಟೆಸ್ಟ್?
ಇಪ್ಪತ್ತೆಂಟನೇ ವಯಸ್ಸಿಂದ ರಾಜ್ಯ ರೈತ ಸಂಘದೊಳಗೆ ನಾವು ಪ್ರತಿ ಬರೇ ನಾವು ಯಾವ ರೀತಿ ಕ್ರಮ ತಗೊಂಡಿಲ್ಲ, ಯಾರು ಈ ರೈತರು ನೋಡಕ್ತಿಲ್ಲ.
ಈಗ ಎಲ್ಲಿ ಮಟ್ಟ ಅಲ್ಲ, ನೀವು ಎಷ್ಟು ಎಲ್ಲ ಎಷ್ಟು ಪ್ರೊಟೆಸ್ಟ್ ಮಾಡಿರಲ್ಲ ಅದಕ್ಕೆಲ್ಲ ಎಲ್ಲ ಅಲ್ಲ, ಯಾವ ರೀತಿ ಕ್ರಮ ತಗೊಂಡ್ರ ಸರ್ಕಾರ? ಯಾವ ರೀತಿನೂ ಇಲ್ಲ. ಯಾರು ಏನ್ ಮಾಡಿಲ್ಲ.
ಇನ್ನೊಂದು ಈಗ ಒಂದು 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 ವಿಚಾರ ಹೇಳ್ಬೇಕಂದ್ರ ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ನಾ ಹೇಳೋದು ಮಾಧ್ಯಮ ಮುಖಾಂತರ, ನಾ ಅಂತಮ್ಮದ್ರ ಮುಖಾಂತರ ಒಂದು ಮನವಿಯನ್ನು ಮಾಡ್ಕೋತೇನೆ.
ಮತ್ತೆ ಮತ್ತೆ ಇವತ್ತು ಯಾಕೆ ಬಂದಿರಿ? ಈಗ ಇವ್ರು ಇವ್ರು ಈಗ ನೀವು ಮನವಿ ಕೊಡ್ತೀರಿ ಇವ್ರಿಗೆ, ಅಲ್ಲಿ ಮನವಿ ಕೊಡ್ತೀವಿ, ಇವ್ರ ಮನಿ ಮೇಲೆ ಕಳಿಸ್ತಾರೆ ಇಷ್ಟ.
ಈ ಸಚಿವ ಸಚಿವರು ಈ ಸರ್ಕಾರ ಜೀವಂತ ಐತೆ ಅನ್ನುವಂಥದ್ದು ನಮ್ಗ ಗ್ಯಾರಂಟಿ ಇಲ್ಲ.
ಇಲ್ಲ.
ಆದ್ರ ಕೆಲವೊಂದು ಅಣ್ಣತಮ್ಮದ್ರ ಅವ್ರ ಪಕ್ಷಕ್ಕಾಗಿ ನಿಂತಂತ ನಿಷ್ಠುರ ಅಭಿಮಾನಿಗಳು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅವ್ರ ರೈತರ ಮಕ್ಕಳು ರೈತರಿಗೆ ಹುಟ್ಟಿದ್ರ ಕಮೆಂಟ್ ಹಾಕುದ್ ಬಿಡ್ರಿ.
ಬಿಜೆಪಿ ಇರ್ಬೋದು, ಜೆಡಿಎಸ್.
ನೀವ್ ಏನ್ ಹೊಲಸ್ ಕಮೆಂಟ್ ಹಾಕಿರ್ತಿರಲ್ಲ, ನಾವು ಪಕ್ಷಕ್ಕೆ ಅಂಟ್ಕೊಂಡಿಲ್ಲ, ನಮ್ಮ ರೈತ ಸಂಘ ಟಿವಾಲ್ ಯೂಸ್ ಮಾಡ್ಕೊಂಡಿಲ್ಲ, ನಾವು ರೈತರ ಮಕ್ಕಳು, ರೈತರ ಬೆನ್ನೆಲುಬು ಅಂತಿರಲ್ಲ, ನಿಜವಾದ ರೈತರು ಬರ್ರಿ ನಮ್ಮ ಹೋರಾಟಕ್ಕೆ. ಈ ಪರಿಸ್ಥಿತಿ ನೀವು ನೋಡ್ರಿ. ಈ ರೈತರ ರೈತ ರೈತ.
ಈಗ ಮನವಿಗೆ ಸ್ಪಂದಿಸಲಿಲ್ಲ ಅಂತಂದ್ರೆ ಏನ್ ಮಾಡ್ತೀರಿ?